ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿವ್ಯಚೇತನ ವಿಶೇಷ ಶಾಲೆಯಲ್ಲಿ ವಿಶ್ವ ಅಂಗವಿಕಲರ ದಿನಾಚರಣೆ ಆಚರಿಸಲಾಯಿತು. ಶಾಲೆಯ ಮುಖ್ಯ ಗುರುಗಳಾದ ಸುನೀತಾ ತೇಲಿ ಅವರು ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ನಜತ್ ಪರ್ವೀನ್ ಶೇಖ್ ಅವರು ಸ್ವಾಗತಿಸಿದರು. ಮಲ್ಲಿಕಾರ್ಜುನ ಹೆಬ್ಬಾಳ ವಂದಿಸಿದರು. ಮುಖ್ಯ ಅತಿಥಿಗಳಾಗಿ ಬಸನಗೌಡ ಬಿರಾದರ್ ಅವರು ಸಾಮಾನ್ಯ ಮಕ್ಕಳಂತೆ ವಿಶೇಷ ಮಕ್ಕಳಿಗೂ ಕೂಡ ಸಮಾಜದಲ್ಲಿ ಉತ್ತಮ ಶಿಕ್ಷಣ ಪಡೆದು ಮುಂದೆ ಬರುವ ಅಧಿಕಾರವಿದೆ. ಆದ್ದರಿಂದ ಅವರನ್ನ ಇಂತಹ ಸಂಸ್ಥೆಯ ಮೂಲಕ ಮುಖ್ಯವಾಹಿನಿಗೆ ಕರೆತರುವ ಕಾರ್ಯವು ತುಂಬಾ ಉತ್ತಮವಾಗಿದೆ. ವಿಶೇಷ ಮಕ್ಕಳ ಸೇವೆ ದೇವರ ಸೇವೆ ಮಾಡಿದಂತೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಮಕ್ಕಳು ಮತ್ತು ಪಾಲಕರು ತುಂಬಾ ಸಂತೋಷದಿಂದ ಪಾಲ್ಗೊಂಡಿದ್ದರು. ಮಕ್ಕಳಿಗೆ ಸಿಹಿ ತಿಂಡಿಯನ್ನು ವಿತರಿಸಲಾಯಿತು. ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಆರ್ ಎಂ ಯಾಳಗಿ, ಕಾರ್ಯದರ್ಶಿಗಳಾದ MK ಯಾಳಗಿ, ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ಬಸನಗೌಡ ಬಿರಾದರ್ ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಯವರಾದ ಜ್ಯೋತಿ ಪಾಟೀಲ್ ಹಾಗೂ ಶಾಲೆಯ ಮುಖ್ಯ ಗುರುಗಳಾದ ಎಸ್ ಎಸ್ ಪಾಟೀಲ್ ಹಾಜರಿದ್ದರು. ವರದಿ, ವಶೀಂ ಗೋಗಿ.
ಅಂಗವಿಕಲರ ದಿನಾಚರಣೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ MK ಯಾಳಗಿ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಮುಖ್ಯ ಅತಿಥಿ ಸ್ಥಾನ ವಹಿಸಿರ್ತಕ್ಕಂಥ ಆರೋಗ್ಯ ಇಲಾಖೆಯ ಸಿಬ್ಬಂದಿಯಾಗಿರ್ತಕ್ಕಂಥ ಜ್ಯೋತಿ ಮೇಡಮ್ ಅವರೇ ಹಾಗೂ ಈ ಒಂದು ಶಾಲೆಯ ಶಿಕ್ಷಕವೃಂದವೇ ಮತ್ತು ನನ್ನ ಮುದ್ದು ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ಇವತ್ತಿನ ದಿನ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಸರ್ಕಾರವು ಡಿಸೆಂಬರ್ 3 ವಿಕಲಚೇತನ ಡಿಸೆಬಿಲಿಟಿ ಡೇ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದೆ. ಇವತ್ತಿನ ದಿನ ನಮ್ಮ ಸಮಾಜದೊಳಗೆ ಸದೃಢವಂತರ ಸೇವೆ ಮಾಡಲು ಬಹಳಷ್ಟು ಜನರು ಅದಾರ. ಸದೃಢರ ಸೇವೆ ಸೇವೆ ಅಲ್ಲ, ಯಾರು ಒಂದು ರೀತಿಯಿಂದ ದೈಹಿಕವಾಗಿ ಮಾನಸಿಕವಾಗಿ ಕಡಿಮೆ ಇರ್ತಾರ ಅಂಥವ್ರ ಸೇವೆ ಮಾಡೋದು ದೇವರ ಸೇವೆಗೆ ಸಮಾನ.
ಚಾಲು ಮಾಡ್ರಿ. ನೀವು ಫೋಟೋ ಹೊಡೀರಿ.
ಬಹಳ ದೊಡ್ಡ ಕೆಲಸ ಇದು. ಇವತ್ತು ನಮ್ಮ ಅಧ್ಯಕ್ಷರು ಇಂಥ ಒಂದು ಸಂಸ್ಥೆಯನ್ನು ಕಟ್ಟಿದ್ದು ಬಹಳ ಹೆಮ್ಮೆಯ ವಿಷಯ.
ಚಪ್ಪಾಳೆ ಹೊಡ್ರಿ.
ಯಾಕಂದ್ರೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ನಾವು ಶಿಕ್ಷಣವನ್ನು ಕೊಡ್ಬೋದು, ಅದು ಏನು it is not a problem, ಅದು ಸಮಸ್ಯೆ ಅಲ್ಲ. ಆದರೆ ಇಂಥ ಮಂದ ಬುದ್ಧಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಮುಖ್ಯವಾಹಿನಿಗೆ ತಂದು ಅವರ ಒಂದು ಮಟ್ಟದಲ್ಲಿ ಇಳಿದು ಶಿಕ್ಷಣ ಕೊಡುವುದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಕೆಲಸ. ಈ ಕೆಲಸವನ್ನು ಈ ಒಂದು ದಿವ್ಯಚೇತನ ಸಂಸ್ಥೆಯವರು ಶಾಲೆಯನ್ನು ಪ್ರಾರಂಭಿಸಿ ಮಾಡ್ತಾ ಇರೋದು ಇದು ಪ್ರಾಯಶಃ ಸಿಂದಗಿ ನಗರಕ್ಕೆ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಕಿವುಡ ಮತ್ತು ಅಂಧರ ಶಾಲೆ ಅದಾವ, ಬೇರೆ ಬೇರೆ ಶಾಲೆ ಅದಾವ, ಆದ್ರೆ ದಿವ್ಯಚೇತನದ ಶಾಲೆ ನಮ್ಮ ಸಿಂದಗಿ ನಗರದಲ್ಲಿ ಇಲ್ಲ. ಇದು ಇನ್ನೂ ಪ್ರಚಾರ ಆಗಬೇಕು. ಹೆಚ್ಚಿನ ವಿದ್ಯಾರ್ಥಿಗಳು ಸಂಸ್ಥೆಯಲ್ಲಿ ಸೇರಿಕೊಂಡು ಈ ಶಾಲೆ ಅತ್ಯಂತ ವೇಗದಲ್ಲಿ ಬೆಳೆದು ತನ್ನ ಸಾಧನೆಯನ್ನು ಮಾಡಿ ಇಡೀ ಒಂದು ಜಿಲ್ಲೆಗೆ ಶಾಲೆ ಹೆಸರು ಆಗ್ಬೇಕಂತ ಹೇಳುತ್ತಾ, ಇವತ್ತಿನ ದಿನ ಇಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರಿಗೂ ಈ ಒಂದು ಅಂಗವಿಕಲ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.